ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಎಸ್ ಮಂಜುನಾಥ್ ಭಟ್, ತ್ಯಾಗರಾಜ್ ನಗರ, ಬೆಂಗಳೂರು. ಕಾಶಿ, ವಾರಣಾಸಿ, ಬನಾರಸ್ ನಿಮಗೆಲ್ರಿಗೂ ಗೊತ್ತೇ ಇದೆ. ಕಾಶಿಲಿ ಹೆಣನ ಯಾಕೆ ಸುಡ್ತಾರೆ ನಿಮಗೆ ಅದು ಏನಾದರೂ ಗೊತ್ತಾ ಅದರ ಬಗ್ಗೆ? ಒಂದು ದಿನ ಶಿವ ಮತ್ತು ಪಾರ್ವತಿ ದೇವಲೋಕದಲ್ಲಿ ಹೀಗೆ ವಾಯು ಸಂಚಾರ ಮಾಡ್ತಾ ಇರಬೇಕಾದ್ರೆ ಶಿವನ ಮಣಿ ಹಾಗೂ ಪಾರ್ವತಿಯ ಕೈಯಲ್ಲಿರುವಂತಹ ಆಭರಣ ಕೆಳಗಡೆ ಕಾಶಿಯಲ್ಲಿ ನೀರಿಗೆ ಬಿದ್ದುಬಿಡುತ್ತೆ. ಆವಾಗ ಅದನ್ನು ಕಂಡು ಕೋಪಗೊಂಡಂತಹ ಶಿವನು ಕಾಶಿ ಸ್ಮಶಾನವಾಗಲಿ ಅಂತ ಶಾಪ ಕೊಡ್ತಾನೆ. ಅದನ್ನು ನೋಡಿದಂಥ ಮಹಾವಿಷ್ಣು ಬಂದ್ಬಿಟ್ಟು ಮೀನಿನ ರೂಪವನ್ನು ತಾಳಿ ಆ ಒಂದು ನೀರಿನಲ್ಲಿ ಬಿದ್ದಂತಹ ಇವರ ಆಭರಣಗಳನ್ನೆಲ್ಲ ಹುಡುಕಿ ಕೊಟ್ಟು ಶಿವನಿಗೆ ಹೇಳ್ತಾನಂತೆ, ನೋಡಪ್ಪ ಶಿವ, ನೀನು ಈ ಥರ ಶಾಪ ಕೊಟ್ಟರೆ ನಿನ್ನ ಕಾಶಿಗೆ ಯಾರು ಬರ್ತಾರೆ ಅಂತ. ಆವಾಗ ಶಿವ, ಆಯಿತು, ಕಾಶಿಯಲ್ಲಿ ಬಂದವರಿಗೆ ಮುಕ್ತಿ ಸಿಗಲಿ, ಮೋಕ್ಷ ಸಿಗಲಿ, ಇಲ್ಲಿ ಯಾರು ಸಾಯ್ತಾರೋ, ಇಲ್ಲಿ ಯಾರು ಹೆಣವನ್ನು ಸುಡ್ತಾರೋ ಅವರಿಗೆ ಜನ್ಮವೇ ಇಲ್ಲ, ಅಂದರೆ ಅವರಿಗೆ ಒಳ್ಳೆಯ ಮುಕ್ತಿ, ಅವರಿಗೆ ಮೋಕ್ಷ ಸಿಗಲಿ ಅನ್ನುವಂಥ ಒಂದು ವರವನ್ನು ನೀಡ್ತಾರೆ. ಅಂದಿನಿಂದ ಅದು ಮಣಿಕರ್ಣಿಕಾ ಘಾಟ್ ಎನ್ನುವಂಥ ಒಂದು ಹೆಸರನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ಕಾಶಿಯಲ್ಲಿ ಹೆಣವನ್ನು ಸುಡ್ತಾರೆ. ಆ ಸುಟ್ಟಂತಹ ಹೆಣದ ಭಸ್ಮವನ್ನು ಕಾಶಿ ವಿಶ್ವನಾಥನಿಗೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಆರತಿಯನ್ನು ಮಾಡಿ ಅದನ್ನು ಶಿವನಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಧನ್ಯವಾದಗಳು.